ಕರಿ ಕಂಬಳಿ ಏ ಕರಿ ಕಂಬಳಿ ಬುಡಕನಿ ಹಾಸ, ಏ ಕರಿ ಕಂಬಳಿ ಬುಡಕನಿ ಹಾಸ, ಮಾಡು ಟೈಮ್ ಪಾಸ.
ಹೌದಾ?
ಕರಿಗಡವ ಕೊಡತೇನ ನೀ ಬಾರ ಸೌಕಾಸ. ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ ನೀ ಬಿರುಸ ನನ್ನ ಹರಸ. ಏ ಕರಿ ಕಂಬಳಿ ಪುಟಕನೆ ಹಾಸ, ಮಾಡು ಟೈಮ್ ಪಾಸ. ಮಲ್ಲಿ ಮಲ್ಲಿ ಬಾರಲಗು ಮಾಡಿ ಮಕ್ಕಳಕ, ಏ ಎಂದ ಬರ್ತಿ ಹೇಳನಿ ನಮ್ಮ ತ್ವಾಟಕ್ಕ.
ನೋಡಿ
ವರೆ ವಾಯಿ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತೆ, ಕುಡದೆಯ ಹಾಸೋನು ಕಲ ಕೂಡಿ ಬಂದೈತೆ. ಹಿಡಿತಂತೆ.
ಮುದಕನಾದರಿ ನೋಣ ಸಣ್ಣವ, ಮುದಕನಾದರಿ ನೋಣ ಸಣ್ಣವ, ಕೂದ ಬೆಳಗಾದರ ಕರೆ ಮಸಿ ಬಳಿಯಾವ, ಕೂದ ಬೆಳಗಾದರ ಕರೆ ಮಸಿ ಬಳಿಯಾವ. ಮುದಕ ಎಣ್ಣ ಬಡಿಯವ, ಬಿಳಿ ಮೀನಿ ಕರೆ ಬಣ್ಣ ಬಡಿಯವ, ದಾರಿಲಿ
ಹೋಗು ಮಲಕನ ಹೊಡೆಯವ,
ದಾರಿಲಿ
ಹೋಗು ಮಲಕನ ಹೊಡೆಯವ.
ಒತ್ತಾರ ಎರಡ ಒತ್ತಾರ ಒದಿಸಿಕೊಂಡ ಬರಾವ, ಒತ್ತಾರ ಒದಿಸಿಕೊಂಡ ಬರಾವ. ಛೇ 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 ಛೇ, ಸಾಕು ಸಾಕಾಗೈತ್ರಿ ನನ್ನ ಮಗಳ ಸಲುವಾಗಿ. ಅವನವನ ಎದ್ದು ಕೂಡ್ಲೆ ಆಕಳ ಹಿಡ್ಕೊಂಡ ನಮ್ಮ ಪಡ್ಯಾಪ್ನಾರ್ ಕಿಷ್ಟಾಪ್ ಮೌನ ಕಿಲಾರಿ ಹೋರಿ ಕಟ್ಟಿಸ್ಕೊಂಡ್ ಬರ್ತನಂತ ಹೋಗ್ಯಾಳ್ರಿ. ಬ್ಯಾಡವ ನನ್ನ ಮಗಳ, ನಾನಾ ಹೊಕ್ಕನಂತಂದ್ರ ಏ ಅಪ್ಪ ನಿನಗ ವಯಸ್ಸಾಗ್ಯಾವು, ನೀ ಮನ್ಯಾಗ ಕುಂದರತ್ತೇಳಿ ನನ್ನ ಮನ್ಯಾಗ ಕುಂದರ್ಸಿ ಆಕಳ ಹಿಡ್ಕೊಂಡು ಹೋಗ್ಯಾಳ್ರಿ.
ಬಾರ್ಸ ಮಗಳ ಏನ ಇಲ್ಲಿ
ಎಲ್ಲಿ ಹೋಗ್ಯಾಳೋ ಏನೋ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಹಚ್ಚ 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 ಹಚ್ಚ.
ಚಂದ ಮಾತ ಫೇವ್ರೇಟ್
ಯಪ್ಪ, ಏನು ಸಾಕ್ಯಾರ್ರಿಯಪ್ಪ ಪಡ್ಯಪ್ಪನಾರು ನಾಯಿಗಳು. ಆ ಕಿನಾಲ್ದಿಂದ ಹಿಡಿದು ಈ ಹಳ್ಳ ತನಕ ಅವರು ಅನ್ರಿ ಚೊಕ್ಕ ಬೀದಿ ಹೆಣ್ಣಾಯಿಗಳು. ಅವನವನ ಅಡ್ಯ ನಾಯಿ ಕೂಳ್ ಹಾಕಲಾರ್ದ ರೈತರು ಗೊಂಜಾಳ ತೆನಿ ತಿನ್ನಾಕ ಬಿಟ್ಟಾರ್ರಿ ಪಡ್ಯಪ್ಪನಾರು.
ಇಷ್ಟ ಇಷ್ಟ
ಅಲ್ರಿ, ಆ ಸಾಕುದ ಸಾಕ್ಯಾರು. ಅಲ್ಲಿ ನಮ್ಮ ಬ್ಯಾಟ್ರಿ ಮಾವಂದೈತ್ರಿ ನಾಯಿ. ನಾನು ನೋಡ್ತಿ ಅಂದ್ರ ಒಂದು ನಮೂನಿ ಬಾ ಬಾ ಅಂತ ಬರ್ತೈತಿ.
ಮ್ಯೂಸಿಕ್
ಅದ್ರ ಕೈಯಂದ ಅದ್ರ ಕೈಯಂದ ದಾಟಿ ಮುಂದೆ ಬಂದ್ರೈತ್ರಿ ನಮ್ಮ ಎಕ್ಸೆಲ್ ಸೂಪರ್ ಮಲ್ಲಪ್ಪ ನಾಯಿ. ನಾನು ನೋಡ್ರಿ ಹಿಂಗ ಹಿಂಗ ಬಂದದ ನನ್ನ ಛತ್ರಿನ ಜಗತತ್ರಿ ಅದು ನಮ್ಮ ಮಲ್ಲಪ್ಪ ನಾಯಿ. ಅದನ್ನ ನೋಡಿ ಅದನ್ನ ನೋಡಿ ಮುಂದೆ ತೆಗ್ಗಿಗೆ ಬಂದ್ರ ಐತ್ರಿ ನಮ್ಮ ಶರಣಾರಿ ಅಂಕಪ್ಪ ನಾಯಿ. ಶರಣಾರಿ ಅಂಕಪ್ಪ ನಾಯಿ ಮೊನ್ನೆ ನಮ್ಮ ದೋಸ್ತ ಕಟ್ಟಿ ರಮೇಶ್ ಮಾವನ ಸೈಕಲ್ ಮೋಟ್ರ್ ಕೆಡದು ಡುಮ್ಮ ಹೊಡೆದ್ ಮೊಣಕಾಲ್ ಪಟ್ಟಿ ಕೆತ್ತಿಸಿದು ನೆನಪಾತ್ ನನಗೂ. ಮೊದಲ ನೆನಪ ಅಂದ್ಲೆ ಇಳಕಲ್ಕ ವಯಸ್ಸಾದ ಮನುಷ್ಯ ಗೇರ್ ತೆಗೆದು ಅಗರ್ ಕಿಳಿಯಾಕತ್ತಿದ್ನಿ ಬಂದದ ನನ್ನ ಲಂಗಟ ಜಗ್ಗಿ ಕೆಡ ಸೊಂಟನ ಮುರ್ತ್ರಿ. ಅಲ್ಲೆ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  ಅಲ್ಲೆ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  ಅಲ್ಲಪ್ಪ, ಈ ರಾಮ ಸೀತನ ಪಾತ್ರ ನೋಡಿದ್ರು ಹನುಮಪ್ಪನ ಪಾತ್ರ ಮಾಡಿದ್ರೆ ಹೆಂಗಾದಿತ್ತು? ನಮ್ಮದು ಗದ ಹೆಗಲಿಗೆ ಬಂದ ಕುಂದಿರ್ತಿತ್ತು ಅಂತನ ಗದ. ಏ ಇವೇನ ಮನುಷ್ಯ ಅದಾವ ಏನ ಲೋಕಾಪುರದ ಹಂದಿಗಿಂದ ಇದಾವ? ಇವೇನ ಒಳಗ್ ನೋಡಿದೆ ಪರ್ಕಾರ ಕಾಣ್ತತಿ, ಕಾಲು ನೋಡಿದೆ ಆರ್ ಕಾಣ್ತಾವ. ಇವೇನ ಇದಲ್ರಿ ಮನುಷ್ಯರ ಕಾಣ್ತಾರ. ಲೇ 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 ತಮ್ಮ, ನಿಮ್ಮದಟ್ಟ ನಿಮ್ಮದಟ್ಟ ಎತ್ತಿ ತೋರಿಸ್ತಾರೇನಲೇ ಕಿಸ್ಬಾಯಿ ಕೊಡ್ರಿ.
ಏನ್ರಿ ಮಾವರ, ನಿಮಗ ಎಬಿಶ್ ಎಬಿಶ್ ತೋರ್ಸುದು?
ಆಗಲೇ ಕಿಸ್ಬಾಯಿ, ನಮ್ಮ ಹಡಪತ್ತಿ ನಮ್ಮ ಸತ್ಯಾತ್ಮ ಹಡಪತ್ತಿ ನಾಯಿ ಅಂತ ಮಾರಿಯೇ.
ಅಲಲ್ಲ ಮಗನ, ನನಗ ಅಡಪತಿ ನಾ ಅಂತಾನ. ನಿನ್ ನೋಡ್ರಿ ಒಂದು ಹೆಂಗೈತಿ, ಓಟಿ ಕಡದ ಮಗ ಆಗೈತಿ ಒಂದು.
ಹೌದಲ್ಲೇ ಮಾಕಾಟ್ಯ, ನೀನು ಚೊಣದಾಗ ಚೋಳ ಬಿಡ್ತಾನಲ್ಲ ಏನು ಅಲ್ವಾ?
ಯಪ್ಪ,
ಆ
ನಾನ್ ನಿನ್ ಮಗಳ ಸೇವಂತಿ.
ಅಯ್ಯೋ ಯಪ್ಪ, ಏನಾತ್ ನೋಡ್ಲಿ ಅವಂಗ, ಸಾತ್ತ ನೋಡ್ಲಿ ಅವ್ನ ಹಿರದಾಳಿ ಅವ್ನು ನೋಡ್ಲಿ.
ಯಪ್ಪ, ಇದು ಮಕ್ಕೊಂಡೈತದ. ಅಯ್ಯಯ್ಯ. ಅಲಲಲಲಲಲಲಲ. ಯಪ್ಪ.
ಏ ಏ ಹಂಗ್ಯಾಕೆ ಹೋಗೋತಿ, ನಿಂದ್ರ ಚಕ್ಕರ ಮಾಡ್ತೀವಿ ಒಟ್ಟ,
ಆ. ಯಪ್ಪ.
ತಡ್ಕೋರ್ ಚಕ್ಕರ ಮಾಡ್ತೀವಿ. ಶಟ್ರ ಶಟ್ರ ಶಟ್ರ, ಅಯ್ಯೋ ಯಪ್ಪ ಸತ್ತ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನಿನ್ನವರಂದೆಪ್ಪ, ಹೆಂಡರು ಮಕ್ಕಳು ನಿನ್ನವರಂದೆಪ್ಪ, ಹಂಗೆ ಹೋಗುವಾಗ ಯಾರಿಲ್ಲೋಯಪ್ಪ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ.
ಶಟ್ರ ಶಟ್ರ, ಏನಾತ್ರಿ ನಿಮಗ ಶಟ್ರ?
ಯಪ್ಪ.
ಅಯ್ಯೋ ಸೇವಂತಿ, ನಿಮ್ಮ ಅಪ್ಪ ಸಾತು.
ಮಾವ.
ಏ ಮಾವ ಏನಾತ ನನ್ನ ಮಾವ? ಕಬ್ಬು ಕಡೆ ಯಾಕೆ ಬಂದು ಬಂದಾಗ ಒಮ್ಮೆ ಉಪ್ಪಿಟ್ಟು ಬುಟ್ಟಿ ನೀನ ತಗೋತಿದ್ಯಲ್ಲೋ ನನ್ನ ಮಾವ.
ಹೊರಟಿ ಕಾಶಿ ಹೋಗಿ ಏನ ಸುದ್ದಿ ಹೇಳು ನನ್ನ ಮಾವ.
ಗಿರ್ನಿಗ್ ಬಂದಾಗ ಒಮ್ಮೆ ನಿನ್ನ ಮಗಳ ಕಳಸೋ ಮಾವ, ನಿನ್ನ ಮಗಳ ಕಳಸೋ ಮಾವ ಅಂದ್ರ ಬರೀ ನೀನ ಬರ್ತಿದ್ಯಲ್ಲೋ ನನ್ನ ಮಾವ.
ಇನ್ನೊಂದ್ ತಿಂಗಳದಾಗ ನಿನ್ನ ಮಗಳ ನನಗ ಕೊಟ್ ಲಗ್ನ ಮಾಡ್ತಾನ ಅಂದಿದ್ದಲ್ಲೋ ನನ್ನ ಮಾವ.
ಗಿರ್ನಿಗ್ ಬಂದಾಗ ಒಮ್ಮೆ ಹಿಂದಿಂದ ಕೊಡೋ ಮಾವ, ಹಿಂದಿಂದ ಕೊಡೋ ಮಾವ ಅಂದ್ರ ಒಟ್ಟ ಕೊಡ್ತಿದ್ದಿಲ್ಲಲ್ಲೋ ನನ್ನ ಮಾವ.
ಯಪ್ಪ
ಸೇವಂತಿ ನಿಮ್ಮ ಅಪ್ಪ ಸತ್ತು
ಮಾವ ನಿಗಿರಿದು
ನಿನ್ನ ಮಗಳ ಕಡೆ ಮುಂದಿನ ದಿವಸದ ಕೊಟ್ಟೇನು ಸಾಯ್ಬಾರ್ದೇನು ನನ್ನ ಮಾವ.
ಎಲ್ಲಾರು ಬಂದಾರು, ಬಂದು ಬಳಗ ಕೂಡ್ಯಾರು, ಹೇಳತಮ್ಮ ಯಾರ್ಯಾರು ನಿನ್ನವರು. ಎಲ್ಲಾರು ಬಂದಾರು, ಬಂದು ಬಳಗ ಕೂಡ್ಯಾರು, ಹೇಳಯಪ್ಪ ಇನ್ಯಾರ್ಯಾರು. ಎದ್ದ
ಲೇ ಲೇ
ಯಪ್ಪ.
ಓ ಲೇ
ಏ ಮಂಗ್ಯನ ಮಕ್ಕಳ್ರೆ, ನಾ ಸತ್ತನ ಅಂತೇಳಿ ಹಾ ಹಾಡ್ಯಾಡ್ಕೊಂಡ್ ಅಳ್ತಿರ್ಲೆ ಮಂಗ್ಯನ ಮಕ್ಕಳ. ಹಾ
ಒಗ್ಗೋ ಹಿರ್ದಾಳ ಏನೋ ಬದುಕ್ಯಾನ್ ಲೆಪ್ಪ ಇವ.
ಬದುಕ್ಯಾಲಪ್ಪ ಬದುಕ್ಯಾ ನೀವು.
ನೀವು ಸತ್ತಿದ್ರ ಪಾಡಿತ್ತಲ್ಲಿ.
ಏರ್ಲಿ ಬಿಡ, ಸಿಕ್ಕಾಪಟ್ಟೆ ವರದಕ್ಷಿಣೆ ಕೊಡ್ತಾನ ಗಪ್ಪಿರ್ನಿ.
ಏ ನಿಮ್ಮ ಅವನ ಆ ಮಂಗ್ಯ ನನ್ನ ಮಕ್ಕಳ ಕೂಡ ಕೂಡಿ ನೀನು ಹಾಡ್ಯಾಡ್ಕೊಂಡ್ ಅಳ್ತಾನೆ ನಿಮ್ಮ ಅವನ. ಅಲ್ವಾ ನನ್ನ ಮಗಳ, ಆಕಳಿ ಮನ್ಯಾಗ ಮೇವ್ ಹೊಕ್ಕೋತ ಕುಂದರ ತಿಳಿರಿ.
ಹೇಳಯಪ್ಪ.
ಇಲ್ಲೇನು ನಡೆಸಿವ ಈ ಮಂಗ್ಯ ನನ್ನ ಮಕ್ಕಳು ಕೂಡ ದಾರಿ ಮ್ಯಾಗ ಆಟ.
ಯಪ್ಪ, ನಾ ಏನು ಮಾಡಿಲ್ಲಪ್ಪ ಕಾರ್ಬಾರ. ಯಪ್ಪ, ಆಕಳು ಕಳ್ಕೊಂಡೋಗಿತ್ತು ದೂರ, ಹುಡ್ಕ್ಯಾಡಕ್ ಬಂದೀನಿ ಇವ್ರ ಹತ್ರ. ಏತ ಬಾ, ಅದು ಮಕ್ಕೊಂಡೈತ್ ಬಾ.
ಆಕಳ ಕಳ್ಕೊಂಡೈತೆ ಅಣಿ ಮೌಣ ಇರುದೊಂದು ಮನೆ ಕಿತ್ತ.
ಏ ಮಾವ ಸಮಾಧಾನ ಮಾಡ್ಕೋರೋ ಮಾವ.
ಸಂಕಟ ನನಗೆ ಮನೆ ಕೆರಸ ಅಂತಾಗ
ಸಮಾಧಾನ ಮಾವ, ಸಮಾಧಾನ.
ನನ್ನ ಸಂಕಟ ನನಗೆ ಹೆಚ್ಚಾಗೈತಿ. ಮೊನ್ನೆ ಕ್ಯಾರ ಸಂತ್ಯಾಗ
ಮೂವತ್ತು ಸಾವಿರ ಕೊಟ್ಟು
ಆಕಳ ತಂದಿದ್ನಲ್ಲೋ ನಿಮ್ಮ ಅವನ. ತಮ್ಮ ನಿನಗೆ ನಾಯಿ ಜಟ್ಗಿಟ್ ಐತಲ್ಲಿ. ಆ ನಮ್ಮ ಸತ್ಯಮ್ಮ ಅವನ ಅಡಪ ನಾಯಿಗತ್ತೆ ಕಾಲೇ ಎತ್ತಿ ಅಲ್ಲಿ ಮಕ್ಕಟೆ.
ಅಲ್ವಾ ನನ್ನ ಮಗಳ, ಆಕಳ ದುಬ್ಬ ತಿಕ್ಕಿ ಅದ್ರ ಸುಂಬಳ ತೆಗೆದು
ಎರಡು ಬೇದಿಗೆ ಬಂದು
ನಿನಗ ಹಪ್ಪಳ ಮಾಡ್ತೀನಿ ಸೀದ್ನಾಲು ನನ್ನ ಮಗಳ.
ಅಯ್ಯೋ, ಸುಂಬಳ ತಿಂದಲ್ಲ ಹೆಂಗೈತ್ರಿ ಅದು?
ಅದು ಹೋಗ್ಲಿವ ನನ್ನ ಮಗಳ, ದಿನ ಆಕಳ ಮುಂದೆ ಕೈ ಹಾಕಿದ್ರ
ತಾ ಬುಟ್ಟಗಟ್ಲೆ ಹಾಕ್ತಿತ್ತು ಸಗಣಿ.
ತೋ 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 ತೋ.
ಅದನ್ನ ಓಣಿ ಒಣಗಿಸಿ ನಿನಗ ಚಕ್ಲಿ ಮಾಡ್ತೀನಿ ಸೀದ್ನಾಲು ನಿಮ್ಮ ಅವನ ಕಬ್ಬನ್ಯಾಗ ಹುಟ್ಟಿದಾಕಿನ.
ಛೇ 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 ಛೇ.
ಅದು ಹೋಗ್ಲಿ ಯವ್ವ, ದಿನ ಹೋದ ಸುಸುಣ್ಣೆಲ್ಲ ತುಸ ತುಸ ಪ್ರೀತಿನಾಗ ಇಟ್ಟು
ನಿನಗ ಗಟ ಗಟ
ಕುಡಿಸಿ ಎಷ್ಟು ಉದ್ದ ಬೆಳೆಸಿದ್ನಲ್ವೋ ನಿಮ್ಮ ಅವನ.
ಸಮಾಧಾನ ಮಾಮ, ಸಮಾಧಾನ.
ಏನು ಸಮಾಧಾನ ಮಾಡ್ಕೊಲೆ ಮಕ್ಕಟೆ. ನಾನು ಹೋಗ್ಯ ಮೂವತ್ತು ನಿನಗೆಲ್ಲೇ ಕುಡ್ಸಾಲೆ ಕುಡ್ಸಾಲೆ ಅಲ್ವಾ ನನ್ನ ಮಗಳು.
ಸಾವಿರ
ಲೇ ನೀ
ನಾಳೆ ವಾರದಾಗ ಆದ ಆಕಳ ಮಾರಿ
ಬಳು ನಡ್ಯಪ್ಪ ಕೊಟ್ಟು ಲಗ್ನ ಮಾಡ್ಬೇಕಾಗ.
ಏ ಏ ಮಾವ, ಅಲ್ಲೋ ಬಳಲ್ದ ಅಡ್ಯಾಪತಿ ಅಂತಾದ್ ಏನು ನೋಡಿ?
ನಾನ್ ನೋಡ್ಬಾರ್ದು. ನಾನು ಬಂಗಾರದಂತ ಕಾಲಾಗ ತಳ ಕಟ್ಟೈತ್ ನನ್ನ ಬಂಗಾರದಂತ ಹಳೆ ಅಂದ.
ಏಯ್ ಮುಚ್ಬಾಯ್, ಮೌನ ಏಳ್ರಾಗ ಹುಟ್ಟಿದ ಕೋಸ ಎದಕ್ಕೆ ಈ ನಮೂನಿ ಸತ್ತೋರಂಗಳಾಕತ್ತಿ? ಬರೇ ಆಕಳ ಆಕಳ ಕಳ್ಕೊಂಡಿದ್ದಕ್ಕೆ ಈ ನಮೂನಿ ಸತ್ತೋರಂಗ ಅಳಾಕತ್ತಿಯಲ್ಲ, ಏನ ನಾ ಕಳ್ಕೊಂಡಿದ್ರ ಗತಿ ಹೆಂಗ?
ಅಲ್ವಾ ನನ್ನ ಮಗಳ, ಅಳುದು ಬಿಟ್ಟು ನಗಲಾರದೇನ ಹೋಯ್ಕೊತ ನಿಮ್ಮ ಅವನು
ಅಂದಂಗ ಈ ಮಕ್ಳು ನಿನ್ನ ಮ್ಯಾಗ ಈ ರೋಡ್ ಮ್ಯಾಗ ಸಲಿಗಿ ಬೆಳೆಸ್ಯಾರವ ನನ್ನ ಮಗಳ.
ರೀ ಮಾವಾರ,
ಲೇ ಒಲೆ ನೋಡು, ಒಂದ್ ಕೆಲಸ ಮಾಡಿ ಯಪ್ಪ, ಒಂದ್ ತಾಸು ಮಲ್ಕೊಂಡಿರ್ ನೀನು.
ತಮ್ಮ ನಿನಗ್ ಮಾಡಿಲ್ಲ ನಾ ಇಂಜೆಕ್ಷನ್ ನಮ್ಮ. ಯಾಕೆ ಯವ್ವ ನನ್ ವಾಲ್ಯವನ ಅಪ್ಪ
ಓ ಇವ್ರು ಅವ್ರು ಮೂರು ಮಂದಿ ದಂಡ ಪಿಂಡಗಳು ಅದಾವ.
ರೀ ಮಾವಾರ,
ಹೇಳಲೆ ಕುಡ್ಸಲೆ.
ನಿಮ್ಮದ ಆಕಳ ಕಳ್ದಿತ್ರ್ಯಾ?
ಆಕೆ ಸೇವಂತಿ ಅಲ್ಲ, ಸೇವಂತ ರಪ್ಪ ಅದಳ.
ಕಳೆದಿಟ್ಟಾಳೆ
ನಿಮ್ಮದ ಆಕಳ ಕಳ್ದಿತ್ರ್ಯಾ?
ಕಳೆದಿಟ್ಟಾಳ ನಡಿ ನನ್ನ ಮಗಳು ಈ ಕಳೆದಿಟ್ಟಾಳಿ ಯಾತು ಕೂಡ್ಲೆ ನಾನು ಪಡ್ಯಾಪ್ನಾರ್ ಕೃಷ್ಣ ಮೌನ ಹೊರಗೆ ಹಿಡ್ಕೊಂಡು ಹೋಗ್ಬೇಕಂತ ಮಾಡಿದ್ನ.
ನಂದು ಓರಿ ಕಳ್ದಿತ್ರ್ಯಾ? ಹಾ,
ನನ್ನ ಮಗಳು ಯಪ್ಪ ನಿನ್ನ ವಯಸ್ಸಯ್ಯೋ ನಿನ್ನ ಮನ್ಯಾಗ ಕುಂದ್ರತ್ತೇಳಿ ತಾ ಹೋಗಿ ಕಳ್ಕೊಂಬಂದಾಳು.
ಅದನ್ನ ಹುಡ್ಕಾಕತ್ತಿದೀವ್ರಿ ಮಾವಾರ.
ಮಾವಾರ ಅಂದ್ರ ಕೆರ ಕೆರ ತಗೊಂಡು ನೆತ್ತಾಗಿಟ್ಟ ಬಡಿತಿಲ್ಲ ಕೊಡ್ಸಲ್ಲ ನಿನಗ. ಅಂದಂಗ ನಿಂದೇನಪ್ಪ ಗಿರ್ನೆ ಮಂಗ ನಿಂದೇನ ಕಳ್ಕೊಂಡಿ ರೋಡ್ ಮ್ಯಾಗ ನಟ್ ಬೋಲ್ಟ?
ಓ ಮಾವ,
ಲೇ, ನಿನ್ನ ಕುದುರೆ ಚಾಟಿಗಿಟ್ಟ ಐತನ್ಲೇ, ಕುದುರೆ ಕಾಲ ಬಿದ್ದೋ.
ಏ ಇಲ್ಲೋ ಮಾವ, ನಂದೇನ ಕಳಿತೈತಿ ಗಿರ್ನ್ಯಾ ನಟ್ಬೋಲ್ಟ ನಿಂಬುದು
ನಮ್ಮದು
ನಿಂಬುದು.
ಒಮ್ಮೆ ಹೇಳ್ಯಾರ ಹೇಳು ಕಾಲರ್ ಹತ್ತುಲೇ
ನೀ
ಆ ಕುದುರೆ ಕಾಲ ಬಿದ್ದು ಬಂದಿನ ಮಕ್ಕಳ.
ಏ ಇಲ್ಲೋ ಮಾವ, ಕುದುರೆ ಕಾಲಾಗ ಎಲ್ಲಿ ಬೀಳಿ ನಿಂಬುದು ಐತಿರ್ಲೆ
ಹಾ, ಏನಲೇ ಅದು?
ಮೊಣಕ ಮಾವ ಮೊಣಕ.
ಎತ್ತಪ್ಪ ಕೆರ್ರಾಕ ಕಿಲಾರಿ ಮಣಕ ತಂದಿದ್ನು.
ಛೇ ಛೇ, ಏನು ಖರಾಬ್ ಐತ್ರಿ ಇದು. ಇದು ನೋಡಿ ಅದನ್ನ ಏನು ಸೋರಾಕತ್ತಾನ ಹೊಡೆದೇನ
ಕಿಣಾಲ್ ನೀರು ಕುಡ್ ತಟ ತಟ ನಗದತ್ತೆ. ವಯಸ್ಸು ಬೇರೆ ಆಗ್ಯಾವಲೇ ತಮ್ಮ.
ಅದ ನಿಂಬುದು ಇತ್ರಲೆ ಮಣಕ, ಅದ ಮೊಣಕಾನ ಹೊಡಿ ಕೊಡಾಕತ್ ಬಂದನೋ ಮಾವ.
ಲೇ ಮಕಟ, ಹುಡುಕಿ ಕೊಡ್ತಾನಂತೇಳಿ ನನ್ನ ಮಗಳ ಕುಡುಕಿ ಹೊಡೆದ ಹುಡುಕಿ ಮಾಡ್ಕೋಬೇಕಂತ ಮಾಡಿ ಇಲ್ಲ.
ಶಿವಂತಿ, ನಿಮ್ಮ ಅಪ್ಪ ಏನ
ಸರಳ ಜಾಗ ಖಾಲಿ ಮಾಡ್ತಿರೋ ನಿಮ್ಮಣ್ಣ ನಿಮ್ಮಣ್ಣ. ನನ್ನ ಕಾಲಾಗ ಮೊದ್ಲ ಒಂದ್ ಕಾಲ ಚಪ್ಪಲಯ್ಯ, ಒಂದ್ ಕಾಲ ಬೂಟಯ್ಯ, ಆದ್ರೂ ಕೆಂಪಂಡಿ ಚೇರ್ಮನ್ ಆಯ್ ಮಕಟೇನ ಇಡೋಣ ಧೂಪದಾಗ ನಿಮ್ಮಣ್ಣ.
ಅಲ್ಲಲ್ಲ ಮಗನ ಚೇರ್ಮನ್ ಅತ್ ನೋಡ್ರಿ. ಇವ್ನ ಯಾವ್ದು ಒಂದು ನಾಯಿ ಮೂಸಿ ನೋಡಲ್ಲ, ಚೇರ್ಮನ್ ಅತ್ತೀವಿ ಚೇರ್ಮನ್. ಯಾ ಚೇರ್ಮನ್ ಲೇ ಮಂಗ್ಯಾನ ಮಗನ ನೀ?
ನೀ ಅಧ್ಯಕ್ಷ ಚೇರ್ಮನ್ ಬಗ್ಗೆ ಮಾತಾಡ್ಬೇಡ, ನಮ್ಗೆ ಉರಿತೈತಿ ಇಲ್ಲಿಂದ.
ಯಾಕ ಆ
ಮಾತಾಡ್ಬೇಡ ಯಪ್ಪ.
ಹೇಳಿ ಹೇಳವ ನನ್ನ ಮಗಳ ಬ ಹೇಳ ನನ್ನ ಯಾಕ ಹೇಳಮ್ಮ ಹಂಗೇನ್ ಮಕ್ಕಳೈತಿ.
ಏ ಮಚ್ಚ, ಅವಾಗ್ಯಾಕ ಕರಿ ಬಿಡ್ ತಗೋತೀನಿ ನೀನ?
ಯವ್ವ
ನಿನಗೇನ ನಾಚಿಕೆ ಮಾನ ಮರ್ದೈತಿಲ್ಲ ಯಪ್ಪ.
ಹೇಳ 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 ಅಟ ಅವಂಗ.
ಅವ ಸಂಜೆ ಗೌಡ್ರ ಕೊಂಡಾಡ್ದಾಗ ನಮ್ದು ಆಕಳ ಮನ್ಕ ಹಾಕಿನಂತ ಬಿಡಿಸ್ಕೊಡು ಅಂತ ಹೇಳು.
ಯವ್ವ ನನ್ನ ಮಗಳ ನಮ್ಮ ಗೌಡ್ರು ಕೊಂಡ ಒಡಗ ಹಾಕಿರ್ ನಾ ಹೇಳಿ ಬಿಡಿಸ್ಕೊಂಬರ್ತನವ. ನಡಿ ಮನೆಗೆ ಹೋಗೋಣ.
ನಾವಲ್ಲ,
ಯಾಕೆ ಒಲೆ ಯವ್ವ?
ನಾನು ಮುಂದ್ ಮುಂದೆ ಅಲ್ಲ, ನೀ ಮುಂದ್ ಮುಂದೆ ಹೋಗ್ಬೇಕು, ನಾ ಹಿಂದಿಂದ ಬರ್ತೀನಿ.
ಎಲ್ಲ ನಾನು ನಿನ್ನ ಕರ್ಕೊಂಡು ಹೋಗೋಣ.
ಇಲ್ಲ, ನೀ ಮುಂದ್ ಮುಂದ, ನಾ ಹಿಂದಿಂದ.
ಎಲ್ಲ ನಾನು ನಿನ್ನ ಕರ್ಕೊಂಡು ಹೋಗೋಣ.
ನಮ್ಮಪ್ಪ ಶಾಣೆ ಬಂಗಾರ ಇರೋದಿಲ್ಲ. ಪಪ್ಪ,
ಏನವ?
I love you,
ಇಲ್ಲವ ನಾ ಕರ್ಕೊಂಡು ಹೋಗವ.
I love you.
ಎಲ್ಲ ನಾ ಕರ್ಕೊಂಡು ಹೋಗ. ನಿಮ್ಮ ಅವನ ಮೊದ್ಲ ಕೆಂಪಂಡಿ ಊರಾಗ ಹುಡ ಹುಡುಗರು ಬ್ಯಾಳ ಆ ಹೊರಟಿಟ್ಟಲ್ಲದನ್ನ ಮೊದಲ ನನ್ನ ಮಗಳ ಅಂದ್ರ ಭಾಳ ಕಣ್ಣು ಒಂದು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ಬರವು ತಂದ ಎಂದು ನಾನು ಅರಿಯ.
ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ಯಾವ ದೈವ ತಂದ ವರವು ಎಂದು ನಾನು ಅರಿಯನು.
ನಿನ್ನಂತ
ಆಹಾ.
ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತ ಏನೈತಿ?
ಆ
ಬಂಗಾರ ಪದಕೈತಿ, ಬಂಗಾರ ಪದಕೈತಿಲೇ ಕುಡ್ಸಲ್ಯ.
ಮಾವ ನಿನ್ನ ಮಗಳ ಅಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಅಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಹಗಲು ರಾತ್ರಿ ನನ್ನ ಮನಸ್ಸು ಜಗತೈತಿ ಜಗತೈತಿ ಜಗತೈತಿ. ಹಗಲು ರಾತ್ರಿ ನನ್ನ ಮನಸ್ಸು ಜಗತೈತಿ ಜಗತೈತಿ ಜಗತೈತಿ. ಮಾವ ನಿನ್ನ ಮಗಳ ಅಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ಏ ಬಂಗಾರ ಪದಕ ಐತ್ಲೆ ಮಕಟ, ಬಂಗಾರ ಪದಕ ಐತೆ.
ಆ ಪದಕ ನನಗ ಈಗ ಬೇಕಾಗೈತಿ ಬೇಕಾಗೈತಿ ನನಗ ಬೇಕಾಗೈತಿ. ಆ ಪದಕ ನನಗ
ಆ ಪದಕ ನಾನೀಗ ಕೊಡುವುದಿಲ್ಲ, ನಾ ಕೊಡುವುದಿಲ್ಲ,
ನಾವು ಕೊಡುದಲ್ಲ, ನಾವು ಕೊಡುದಲ್ಲ.
ಪದಕ ನಾನು ಒಟ್ಟ ಬಿಡೋದಿಲ್ಲ ಬಿಡೋದಿಲ್ಲ, ಪದಕ ಬಿಡೋದಿಲ್ಲ.
ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, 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 ಕೊಡಂಗಿಲ್ಲ.
ನಾ ಬಿಡಂಗಿಲ್ಲ, ನಾ ಬಿಡಂಗಿಲ್ಲ, ನಾ ಬಿಡಂಗಿಲ್ಲ, ನಾ ಬಿಡಂಗಿಲ್ಲ, ಬಿಡೋದಿಲ್ಲ.
ನಮ್ಮಪ್ಪ ದೀ ನಮಸ್ಕಾರ ಹಾಕಕತ್ತಾನ, ಹತ್ತತ್ತು ರೂಪಾಯಿ ಯಾರು ಹಾಕ್ ಬರ್ರಿ.
ಏ ನಿಮ್ಮ ಅವನ ಈ ಕೆಂಪಂಡಿ ಊರಾಗ ಹೆಂಗೈತ್ ನೋಡಿ ನಿಮ್ಮ ಅಪ್ಪನವ. ನಾನು ನೋಡಿ ಹೆಂಗ ಅಂಜು ಅದ್ರ ಮಂಗ್ಯನ ಮಕ್ಕಳು.
ಅಂಜಿದ್ರು
ಇನ್ನ ನೀವು ಮನೆ ಹೋಗಿಲ್ಲ ತಮ್ಮ?
ಏನ ಹೆಂಗ ಮಾವ?
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಯವ್ವ ನನ್ನ ಮಗಳ, ನಿನ್ನ ಮನಸ್ಸು ತುಂಬಾ ಆನಂದ ಆಗೈತಿಲ್ವ? ಸಟ್ನ ಮನೆಗೆ ಹೋಗೋಣವಾ. ಇವ್ರ ಸಡ್ಲ ಬಿಟ್ರ ಸಡ್ಲ ಬಿಟ್ರ ನಿನ್ನ ಬಿಟ್ಟು ನನಗ ಗಂಟು ಬೀಳುವ ಮಂಗ್ಯನ ಮಕ್ಕಳು ಕಾಣ್ತಾರವ.
ಇಲ್ಲ, ಇನ್ನೊಂದು ಬೇಕು. ಅಲ್ಲ, ಆಟ ಗಂಡಸರು ಹೆಂಗಸರು ಬರಗೆಟ್ಟವು. ಸಂಜ ಮಂಜ ನಾ
ಮೊದಲ ಈಗಿನ ಕಾಲದಾಗ ಹೆಣ್ಣು ಸಿಗಲ್ಲು.
ಬೈಯಾಕತ್ತಾರ, ನಾ ಬರ್ತೀನಿ ಟಾಟ.
ಹೆಣ್ಣ ಅಂದ್ರ ಹುಣ, ಏಮದಾರು ಹುಣ, ಕಡೆ ಕಾಲಿಲ್ಲ ಮುದುಕಿ ಅಂದ್ರ ಬಿಡು ಮಂಗ್ಯನ ಮಕ್ಕಳಲ್ಲ ಇವ. ನೀ ಬಂದಾರ ಬಾ, ಬಿಟ್ಟಾರ ಬಿಡು ನೀನ್ ಅವನ. ಮೊದಲ ನಮ್ ಗೌಡ್ರದ್ದು ಬಾ ಅಂತ ಹೇಳ್ಯಾರ.
ಹಾ
ಅಲ್ಲಿ ಏನೋ ಕಾರ್ಯಕ್ರಮ ಐತೆ ತನ ಹೋಗಿ ಬರ್ತೀನಿ ನನ್ನ ಮಗಳ. ಸಟ್ನ ಮಣಿವಾ ಯವ್ವ ನನ್ನ ಮಗಳು
ಬರ್ತೀನಿ ನೋಡಿ.
ಮೊದ್ಲ ಈ ಕೆಂಪಂಡಿ ಊರಾಗ ಹಲ್ಲಿಲ್ಲದ ಮುದುಕ್ ಹಲ್ಲಿಲ್ಲದ ಮುದುಕರು ಭಾಳ ಕೆಟ್ಟವ.
ಹೌದು ಕೌಸ್ಗ.
ಮೊದ್ಲ ನಮ್ಮ ಬಸಲ್ಗಾಪ್ ಸಾಕಾರ ಇಲ್ಲೇ ಕೂತಾನ, ಹೇಳಕ್ ಬರೋದಿಲ್ವ ಅವ ಅಡಮುಟ್ಟು ಮನುಷ್ಯ. ನಾ ಹೋಗಿ ಬರ್ತನವ ಸಟ್ಟ ಬಾಯ್ನ.
ಬೇಡ ಬೇಡ, ನಾ ಹೋಗ್ತೀನಿ, ಟಾಟ್ ಬಾಯ್.
ಟಾಟಾ.